ಪ್ರಾಬ್ಲಿ the first time ನಾನು ಎಸ್ ತೌಸಂಡ್ ಎಕ್ಸ್ ಆರ್ ನಿಮಗೆ ತೋರಿಸ್ತಾ ಇರೋದು. ಎ ಡಿ ವಿ ಅವತಾರನಲ್ಲಿರೋ ಸೂಪರ್ ಸ್ಪೋರ್ಟ್ ಇದು. ಓ, ಸೊ ಮೊನ್ನೆ ಫೋನ್ ಹಾಕಿದೆ ಬಾಲ ಅವ್ರಿಗೆ. ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಹೊಸ ಮಾಡಲ್ ಬಿಟ್ಟಿದ್ದಾನೆ. ಏನಂತೀರ ಡಾರ್ಲಿಂಗ್ಸ್, ಇಳಿಸ್ಬಿಡೋಣ ಹೊಸದು? ನಾನು ಯೂಶಲಿ ಹೊಸ ಗಾಡಿಗಳು ತೊಗೊಳಲ್ಲ, ಯಾಕಂದ್ರೆ ಸುಮ್ಮನೆ ದುಡ್ಡು waste. By the way, triple R plan ಹೇಳ್ಬಿಡ್ತೀನಿ. ನಮಸ್ಕಾರ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಟೈಟಲ್ಲು ತಮ್ಮನೇಲೂ ನೋಡಿ, ಏನಪ್ಪ ನಮ್ಮ ಗಜನ ರಿಪ್ಲೇಸ್ಮೆಂಟ್ ಬರ್ತಾ ಇದೆಯಾ ಅಂತ ಅಂದ್ಕೊಂಡಿರ್ತೀರಾ. Yes, I am seriously thinking about it. ನಮ್ಮ ಗಜಾನ ಕೊಟ್ಟಾದ್ಮೇಲೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, especially the Gujarat ride that we did, full peacocks. So next touring bike ಯಾವ್ದು ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದಾಗ ನನಗೆ ಹೊಳೆದಿದ್ದೆ ಈ ಗಾಡಿ. ಇಲ್ಲಿದೆ ನೋಡಿ, the B M W S one thousand X R. So ಈ ಗಾಡಿ ಆ್ಯಕ್ಚುಲಿ ನಮ್ಮ ಬಾಲಕೃಷ್ಣ ಅವ್ರದ್ದು. I think one and half two years back YouTube ಬಂದಿದ್ರು ಅವರು. ಬಟ್ ಆಮೇಲೆ ಅವರು ಬ್ಯುಸಿಯಾಗಿರೋ ಕಾರಣ ಪಾಸ್ ಮಾಡಿದ್ದಾರೆ. ಸೊ ನೀವು ಅವ್ರನ್ನ ಲಾಸ್ಟ್ ಟೈಮ್ ನೋಡಿದಾಗ ಅವ್ರ ಹತ್ರ ಟೆನ್ ಆರ್ ಇತ್ತು. ಸೊ ಅದಾದಮೇಲೆ ಇದಕ್ಕೆ ಶಿಫ್ಟ್ ಆಗಿದ್ದಾರೆ ಅವರು, S thousand X R. In fact ಈ ಗಾಡಿನ ಟ್ರೈ ಮಾಡಬೇಕು ಅಂತ ನಾನು ಬೇಜಾನ್ ಟೈಮಿಂದ ಅನ್ಕೊಂಬಿಟ್ಟಿದ್ದೀನಿ ಬಿಡಿ. ಪ್ರಾಬ್ಲಿ the first time ನಾನು ಎಸ್ ತೌಸಂಡ್ ಎಕ್ಸ್ ಆರ್ ನಿಮಗೆ ತೋರಿಸ್ತಾ ಇರೋದು ನಮ್ಮ ಚಾನಲಲ್ಲಿ. ಎಸ್ ತೌಸಂಡ್ ಎಕ್ಸ್ ಆರ್ ಇಡೀ ಹಿಸ್ಟ್ರಿಲೇ ನಾನು ತೋರಿಸೇ ಇಲ್ಲ ಇದುವರೆಗೂ. ಯಾಕಂದರೆ ಈ ಗಾಡಿ ಹೆಂಗೆ ಅಂದರೆ ತುಂಬ ರೇರ್ ಗಾಡಿ ಇದು. ಸೊ ಇದು ಬೇಸಿಕಲಿ ಏನಂದರೆ ಇದು ಸೂಪರ್ ಸ್ಪೋರ್ಟ್ಸೇ. It's a super sport in A D V form. A D V ಅವತಾರನಲ್ಲಿರೋ super sport ಇದು. ನಿಮಗೆ ಬೈಕಿಂಗಲ್ಲಿ ಮೂರು ಕ್ಯಾಟಗರಿ ಇದೆ. ಒಂದು ಸೂಪರ್ ಸ್ಪೋರ್ಟು, ಒಂದು ಅಡ್ವೆಂಚರ್ ಎ ಡಿ ವಿ, ಇನ್ನೊಂದು off road. So usually off road ಮಾಡೋರು ತುಂಬ ದೊಡ್ಡ ದೊಡ್ಡ ಬೈಕಲ್ಲಿ ಹೋಗೋಕ್ಕೆ ಪ್ರಿಫರ್ ಮಾಡಲ್ಲ. ಎಸ್ಪೆಷಲಿ ಇವಾಗ ನನ್ನ ಎಕ್ಸಾಂಪಲ್ ತೊಗೊಂಡ್ರೆ, because I can't afford it's ತುಂಬ expensive. That kind of risk is very expensive. ದೊಡ್ಡ ದೊಡ್ಡ ಬೈಕ್ ತೊಗೊಂಡು ಆಫ್ ರೋಡ್ ಮಾಡೋದು ತುಂಬ ಕಷ್ಟ. ಅದಕ್ಕೋಸ್ಕರನೇ ನಾನು ಎಕ್ಸ್ಪಲ್ಸ್ ಇಟ್ಟಿದ್ದೆ. ಪ್ಲಸ್ ಆಫ್ ರೋಡಲ್ಲಿ ಲೈಟ್ ಬೈಕ್ಸ್ ಇದ್ದಷ್ಟು ನಿಮ್ಗೆ ಹ್ಯಾಂಡಲ್ ಮಾಡೋದು ಈಸಿ, ಫನ್ ಕೂಡ ಜಾಸ್ತಿ. ಸೊ ನಾವು ಎ ಡಿ ವಿ ಬೈಕ್ಸ್ನ ಮೇಯ್ನ್ಲಿ ಟೂರಿಂಗಿಗೆ ಯೂಸ್ ಮಾಡ್ತೀವಿ, long distance touring. But A D V ಬೈಕ್ಸಲ್ಲಿ ಒಂದೇ ಒಂದು ಕನ್ಸರ್ನ್ ಏನಂದರೆ, it's not that fun, especially for us coming from a super sport background. ನಾವೆಲ್ಲ ಟೂ ಹಂಡ್ರೆಡ್ ಹಾರ್ಸ್ ಪವರ್ ಮಿಷಿನ್ಗಳಿಗೆ ಸೆಟ್ ಆಗ್ಬಿಟ್ಟಿರ್ತೀವಲ್ಲ, ಸೊ ಆ ಪವರ್ಗೆ ಯೂಸ್ ಟು ಆಗ್ಬಿಟ್ಟು ನಾವು ಎ ಡಿ ವಿ ಬೈಕ್ಸಲ್ಲಿ ಶಿಫ್ಟ್ ಆದಾಗ ತುಂಬ ಸೋಬರ್ ಅನ್ಸ್ಬಿಡುತ್ತೆ ನಮಗೆ. ಅಂದರೆ ನಮಗೆ ಬೇಕಾಗಿರೋ ಆ ಆಕ್ಸಲ್ರೇಷನ್ನು, ಆ ಪವರು, ಸಿ ಅದರಲ್ಲೂ ಇದೆ. ಎ ಡಿ ವಿ ಬೈಕ್ಸಲ್ಲೂ ಬೇಜಾನ್ ಪವರ್ ಇದೆ. But A D V bikes are more about torque than power. ಇವಾಗ ನಮ್ಮ ಜಿ ಎಸ್ ಎಲ್ಲ ಆಫ್ ರೋಡಲ್ಲೂ ನುಗ್ಗಬೇಕು, ಎಷ್ಟೇ ಲೋಡ್ ಹಾಕಿದ್ರು ಎಷ್ಟೇ ಭಾರ ಹಾಕಿದ್ರು ಎಳಿಬೇಕು ಗಾಡಿ. ಸೊ ಅದು ಅದ್ರ ಮೈನ್ ಫೋಕಸ್ ಅದರಲ್ಲಿ ಇರುತ್ತೆ. So it's not really a quick or an agile bike ಆ ಥರ ನೋಡೋಕೆ ಹೋದರೆ. ಬಟ್ ಈ ಗಾಡಿ ಏನು ಮಾಡಿದ್ದಾನೆ, ಸೂಪರ್ ಸ್ಪೋರ್ಟ್, ಒಂದು ಸೂಪರ್ ಸ್ಪೋರ್ಟ್ಗೆ ಏನು ಕ್ಯಾರೆಕ್ಟರ್ ಇದೆಯೋ ಅದನ್ನು ಎ ಡಿ ವಿ ಫಾರ್ಮ್ಗೆ ಹಾಕ್ಬಿಟ್ಟು ಈ ಗಾಡಿ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಕ್ರಾಸ್ ಬ್ರೀಡ್ ಥರ ಗಾಡಿ ಇದು.
ಸೊ ಅಪ್ಪ ಬಂದು ಎ ಡಿ ವಿ, ಅಮ್ಮ ಬಂದು ಸೂಪರ್ ಸ್ಪೋರ್ಟು, ಅಥವಾ ಅಪ್ಪ ಸೂಪರ್ ಸ್ಪೋರ್ಟು ಅಮ್ಮ ಎ ಡಿ ವಿ ಇದ್ದರೆ ಏನು ಮಗು ಹುಟ್ಟುತ್ತೋ ಅದೇ ಈ ಮಗು S thousand X R. So ಇದರಲ್ಲಿ ನಿಮಗೆ ಎರಡು ಕ್ಯಾರೆಕ್ಟ್ರು ಇದೆ. ಟೂರಿಂಗ್ ಮಾಡೋದಕ್ಕೆ ಬೇಕಾಗಿರೋ ಕಂಫರ್ಟು, ಲಕ್ಸುರಿ ಅದೂ ಇದೆ. ಆಮೇಲೆ ಥ್ರಿಲ್ಲಿಗೆ ಬೇಕಾಗಿರೋ ಪವರು, ಎಕ್ಸೈಟ್ಮೆಂಟು, ಅಜಿಲಿಟಿ, ಪರ್ಫಾರ್ಮೆನ್ಸು ಅದೂ ಇದೆ. ಸೊ ಅದೇ ಈ ಗಾಡಿ ಸ್ಪೆಷಾಲಿಟಿ. ಅದನ್ನೇ ನಾನು ಹೇಳಿದ್ದು ಮ್ಯಾಜಿಕಲ್ ಕಾಂಬಿನೇಷನ್ ಅಂತ. ಸೊ ಪರ್ಟಿಕ್ಯುಲರ್ಲಿ ಈ ಥರ ಕ್ವಾಲಿಟಿ ಬೇಕಾಗಿರೋರು ಮಾತ್ರ ಈ ಗಾಡಿ ತೊಗೋತಾರೆ. ಫಾರ್ ಎಕ್ಸಾಂಪಲ್ ಇವಾಗ ನನ್ನಂಥವ್ರು, ನನಗೆ ಬರೀ ಸೂಪರ್ ಸ್ಪೋರ್ಟ್ ಓಡಿಸ್ಬೇಕಂದ್ರೆ ಕಂಫರ್ಟ್ ಇಲ್ಲ, ಓನ್ಲಿ ಬ್ರೇಕ್ಫಾಸ್ಟ್ ರೈಡ್ಸ್ ಮಾಡಬೇಕು, ಮನೆಗೆ ಬರಬೇಕು. I can't sit on the bike for more than two three hours, ಆ ಥರ ಆಗ್ಬಿಡು ಸೂಪರ್ ಸ್ಪೋರ್ಟ್ ಇಟ್ಟರೆ. ಈ ಕಡೆ ಎ ಡಿ ವಿ ಇಟ್ಟರೆ ಎ ಡಿ ವಿ ಅಂತ ಫನ್ ಅನ್ಸಲ್ಲ ಓಡಿಸೋದಕ್ಕೆ. ಲಾಂಗ್ ಡಿಸ್ಟೆನ್ಸ್ ಕಂಫರ್ಟ್ ಎಲ್ಲ ಇರುತ್ತೆ, ಬಟ್ then ನಿಮ್ಗೆ ಆ ಮಜಾ ಇರಲ್ಲ. ಸೊ ನನ್ನಂಥವ್ರಿಗೆ ಈ ಗಾಡಿ ಟೇಲರ್ ಮೇಡ್ ಆ ಥರ. ಇದರಲ್ಲಿ ಎರಡೂ ಇದೆ, ನೀವು ಟೂರಿಂಗು ಮಾಡ್ಬೋದು, ಮಜಾನೂ ಇದೆ. ಸೂಪರ್ ಸ್ಪೋರ್ಟಲ್ಲಿ ಏನು ಮಾಡ್ತೀರೋ ಟ್ರ್ಯಾಕಿಗೆ ಎತ್ಕೊಂಡು ಟ್ರ್ಯಾಕಲ್ಲಿ ಆಟಾಡ್ಬೋದು ಇದನ್ನು. ಈ ಕಡೆ long distance day and night ಕೂಡ ರೈಡ್ ಮಾಡ್ಬೋದು ಗಾಡಿನ. ಸೊ ಆ ಥರ ಇದು S thousand X R. Same ನಿಮಗೆ ಎಸ್ ತೌಸಂಡ್ ಆರ್ ಆರ್ ಇಂಜಿನೇ, ಇದ್ರದ್ದು ಮ್ಯಾಪಿಂಗ್ ಬೇರೆ ಥರ ಇರುತ್ತೆ. ಸೊ ಇದು ಟ್ವೆಂಟಿ ಟ್ವೆಂಟಿ ಮಾಡಲ್ ಗಾಡಿ ಇದು. So it makes about one sixty five horse power, one fourteen N M torque, inline four cylinder. So ನೋಡಿ, ಇದಕ್ಕೆ ಫುಲ್ ಸ್ಟ್ಯಾಂಡ್ ಎಲ್ಲ ಕೊಟ್ಟಿದ್ದಾರೆ. ಆರಾಮಾಗಿ ನೀವು ಪಾರ್ಕ್ ಮಾಡಿಕೊಂಡು ಫುಲ್ ಸ್ಟ್ಯಾಂಡ್ ಮೇಲೆ ಚೈನ್ ಲೂಬು ಏನು ಬೇಕಾದ್ರೂ ಮಾಡ್ಬೋದು, ಗಾಡಿ ಮೇಲೆ ವರ್ಕ್ ಮಾಡ್ಬೋದು. ಸೊ ಫ್ರಂಟ್ ಲೈಟಿಂಗ್ ನೋಡಿ. ಸೊ ನಮ್ಮ ಜೊತೆ ಇವತ್ತಿದ್ದಾನೆ ನಮ್ಮ ಸಿಂಹ ಸುಬೋಧ್ ಜೈ ಸಿಂಹ. ಇನ್ಫ್ಯಾಕ್ಟ್ ಬಾಲ ಅವ್ರು ಬರಲಿಲ್ಲ, ಸುಬೋಧೇ ಆ್ಯಕ್ಚುಲಿ ಬಾಲ ಅವ್ರ ಬೈಕ್ನ ತೊಗೊಂಬಂದಿರೋದು. ಓ ಏನು ಗುರು ಸೌಂಡ್ ಅದು. ಸೊ ಇದು Akrapovic competition M competition exhaust ಇದು. ಫುಲ್ ಸಿಸ್ಟಮ್ ಇದು ಆ್ಯಕ್ಚುಲಿ, ಹೆಡರ್ಸಿಂದ ಬರುತ್ತೆ ಫುಲ್ ಸಿಸ್ಟಮ್. ಏನು ಗುರು ಸೌಂಡ್ ಅದು, ಕ್ರೇಜಿ ಆಗಿದೆ. ಸೊ ಫ್ರಂಟ್ ಲೈಟ್ಸ್ ನೋಡಿ. ಸೊ ಇದು ಸ್ಟಾಕ್ ಲೈಟ್ಸು, ಸಖತ್ ಬ್ರೈಟ್ ಆಗಿದೆ ಗುರು L E D. So after market lights ಕೂಡ ಹಾಕ್ಸಿದ್ದಾರೆ ನಮ್ಮ ಬಾಲ ಅವರು. ಅದಕ್ಕೆ ಸಪ್ರೇಟ್ ಸ್ವಿಚ್ ಇದೆ. ಸೊ ಇಲ್ಲಿ ಹಾಕಿದ್ರೆ ಫುಲ್ ಲೈಟಿಂಗ್, ಎದುರುಗಡೆ ಬರೋನು ಸತ್ತ. <laughs> ಅಂದರೆ ಇವೆಲ್ಲ ಸಿಟಿ ಆಚೆ ಹೈವೇಲಿ ಯೂಸ್ ಮಾಡೋಕ್ಕೆ, ಎಲ್ಲ ಟೈಮ್ ಆನ್ ಇರಲ್ಲ ಅದು. So this is currently running on road six tyres. ಈ ಟೈರ್ಸು ಪರ್ಫೆಕ್ಟ್ ಈ ಗಾಡಿಗೆ. ಸೇಮ್ ನಮ್ಮ ಸೂಪರ್ ಬೈಕ್ ಪ್ರೊಫೈಲೇ ಇದು. Seventeen inch wheels both side, one twenty seventy front, one ninety fifty five rear. Killer ಆಗಿದೆ ಗುರು ಗಾಡಿ. ಸೊ ಬನ್ನಿ, let's go, let's take it for spin.
ಸೊ ಇದ್ರದ್ದು ಸೇಮ್ ನಮ್ಮ ಜಿ ಎಸ್ ಎ ಥರನೇ ಕೀ ಬರೋದು ನೋಡಿ, ಕೀಲೆಸ್ಸು. ಸೊ ಕೀನ ಇದರಲ್ಲಿ ಇಟ್ಬಿಟ್ಟು ಕ್ಲೋಸ್ ಮಾಡೋಣ ಅಷ್ಟೇ. ಸೊ ವಿಂಡ್ಶೀಲ್ಡ್ ಒಂದು ಆಫ್ಟರ್ ಮಾರ್ಕೆಟ್ ಹಾಕಿದ್ದಾರೆ. ಇದು ಎಮ್ ಆರ್ ಐ ಆ್ಯಕ್ಚುಲಿ. ಇದು ಎಮ್ ಆರ್ ಐನಲ್ಲಿ ಡಬಲ್ ಅಡ್ಜಸ್ಟ್ಮೆಂಟ್ ಬರುತ್ತೆ, ಇದು ಎಕ್ಸ್ಟೆಂಡೆಡ್ ಇದು ಬರುತ್ತೆ ಇದಕ್ಕೆ ಎಕ್ಸ್ಟ್ರಾ. ಸೊ ಇದನ್ನು ನಾವು ಮೇಲೆ ಮಾಡ್ಕೊಬೋದು ತಿರ್ಗಾ ನಮ್ಗೆ ಹೈಟ್ ಸಾಕಾಗಿಲ್ಲ ಅಂದರೆ. ಸೊ ಸ್ಟಾಕು ನೋಡಿ ಈ ಥರ ಮೇಲೆ ಮಾಡ್ಕೊಬೋದು ವಿಂಡ್ಶೀಲ್ಡ್ನ. ಇವಾಗ ನಮ್ಮ ಥರ ಟಾಲ್ ರೈಡರ್ಸ್ಗೆ ಮೇಲೆ ಇದ್ದರೆ ಬೆಟ್ಟು ಬೆಸ್ಟು. ಸೊ ಆನ್ ಮಾಡಿದ್ರೆ ನಿಮ್ಗೆ ಎಕ್ಸ್ ಆರ್ ಅಂತ ಬರುತ್ತೆ. ಓನಾ ಕ್ರೇಜಿ ಆಗೈತೆ ಗುರು ಸೌಂಡು. ಓಹೋ ವೀಲಿ, ಯಪ್ಪ ಏನು ನುಗ್ಗತ್ತೆ ಗುರು. ಫಸ್ಟ್ ಗೇರಲ್ಲಂತೂ ವೀಲಿನೇ ಗಾಡಿ ಇದು, ಫುಲ್ ಪಿನ್ ಮಾಡಿಕೊಂಡ್ರೆ. ಓನಾ ನೋಡಿ, ಯಪ್ಪ ಬಾ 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 ಬಾ. ಟೆಕ್ನಾಲಜಿ ವೈಸ್ ಏನಿಲ್ಲ ಗುರು ಗಾಡೀಲಿ, ಎಲ್ಲ ಇದೆ ನೋಡಿ. ಸಸ್ಪೆನ್ಷನ್ನು ಡೈರೆಕ್ಟ್ ಸೆಟ್ ಮಾಡ್ಕೊಬೋದು, ಎ ಬಿ ಎಸ್ ಆಫ್ ಮಾಡ್ಬೋದು. ಸೇಮ್ ಕಂಟ್ರೋಲ್ಸ್ ಎಲ್ಲ ನಮ್ಮ ಜಿ ಎಸ್ ಎ ಥರನೇ, ಕ್ರೂಸ್ ಕಂಟ್ರೋಲು, ಹೀಟೆಡ್ ಗ್ರಿಪ್ಸು, ಮೋಡು, ಪ್ರತಿಯೊಂದು ಸೇಮ್ ನಮ್ಮ ಜಿ ಎಸ್ ಎ ಬಟನ್ಸೇ ಇದೆಲ್ಲ. Quick shifter, auto blipper, you name it, it has it. ಒಂದೇ ಒಂಚೂರು ವಿಂಡ್ ಬ್ಲಾಸ್ಟ್ ಇಲ್ಲ. ಟೂ ತರ್ಟಿ ಟೂ ಫಾರ್ಟಿ ಆರಾಮ್ ವಿತೌಟ್ ಎನಿ ವಿಂಡ್ ಬ್ಲಾಸ್ಟ್. ಯಾಪ ಬಿ ಎಮ್ ಡಬ್ಲ್ಯೂ ಬ್ರೇಕ್ಸ್ ಕೇಳ್ಬೇಕಾ, ನೆಕ್ಸ್ಟ್ ಲೆವೆಲ್. ಏನ್ ಕಂಟ್ರೋಲ್ ಗುರು ಗಾಡಿ, ಒಳ್ಳೆ ಕಾನ್ಫಿಡೆನ್ಸ್ ಕೊಡುತ್ತೆ.
ಸಸ್ಪೆನ್ಷನ್ ಕೂಡ ನೆಕ್ಸ್ಟ್ ಲೆವೆಲ್ ಇದೆ. ಇನ್ಫ್ಯಾಕ್ಟ್ ಈ ರೋಡಲ್ಲಿ ಎಷ್ಟು ಬಂಪ್ಸ್ ಇದೆ ಗೊತ್ತಾ, ಅಂಡ್ಯುಲೇಷನ್ ಗೊತ್ತೇ ಆಗ್ತಾ ಇಲ್ಲ. ಸೊ ಡೈನಮಿಕ್ ಪ್ರೋನಲ್ಲಿದೆ. ಡೈನಮಿಕ್ ಪ್ರೋ ಅಲ್ಲಿ full power, automatic adjustment, suspension ಎಲ್ಲ, ಸ್ಪೋರ್ಟಿ ರೈಡಿಂಗ್ ಸಾಕಾಗಿದೆ ಗುರು ಗಾಡಿ. ಪಟ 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 ಅಂತ ಹೊಡಿಬೋದು ಗೇರ್. ಸಾಕತ್ ಸ್ಟೇಬಲ್ ಆಗಿದೆ ಗಾಡಿ ಮಾತ್ರ. ಪಟ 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 ಪಟ. ಸೊ ಇದ್ರಲ್ಲಿ ಏನಾಗಿದೆ ಆ್ಯಕ್ಚುಲಿ, ಇದು ಟ್ಯೂನಲ್ಲಿ ಇತ್ತು ಗಾಡಿ. ಒಂದೊಳ್ಳೆ flash E C U flash ಮಾಡಿಸಿದ್ರು ನಮ್ಮ ಬಾಲಕೃಷ್ಣ ಅವರು. ಬಟ್ ಇವರು ಶೋರೂಮ್ ಅವ್ರು ಏನು ಮಾಡ್ಬಿಟ್ಟಿದ್ದಾರೆ, ಸರ್ವಿಸ್ ಬಿಟ್ಟಾಗ ಅಪ್ಗ್ರೇಡ್ ಮಾಡಿಬಿಟ್ಟಿದ್ದಾರೆ ಸಾಫ್ಟ್ವೇರ್ನ. ಸೊ ಅದು ಫ್ಲ್ಯಾಶ್ ಎಲ್ಲ ಹೋಗ್ಬಿಟ್ಟು B M W stock flash ಇದೆ ಇವಾಗ ಇದರಲ್ಲಿ, ಸ್ಟಾಕ್ ಸೆಟ್ಟಿಂಗ್ಸು. ಇಲ್ಲಾಂದ್ರೆ ಆ್ಯಕ್ಚುಲಿ ಇನ್ನೂ ನೆಕ್ಸ್ಟ್ ಲೆವೆಲ್ ದಮ್ ಇರುತ್ತೆ ಇದು. ಇದು ಬಿ ಎಸ್ ಸಿಕ್ಸ್ ಗಾಡಿ ಅಲ್ವಾ, ಸೊ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಫ್ಲ್ಯಾಶ್ ಮಾಡಿಸ್ಬಿಟ್ರಂತೂ ಕೇಳೋದೇ ಬೇಡ ಗಾಡಿನ. ಅವನ ಏನು ಸ್ಟಾಕಲ್ಲೇ ಹಿಂಗೆ ಹೋಗ್ತಾ ಇತ್ತು ಗಾಡಿ ಇದು. ಇನ್ ಟ್ಯೂನ್ ಎಲ್ಲ ಇದ್ಬಿಟ್ರೆ ಯಪ್ಪ. ನಾನು ಯಾಕೆ ಇದನ್ನು ಟ್ರೈ ಮಾಡೋದಕ್ಕೆ ಇಷ್ಟು ದಿವಸ ತಗೊಂಡೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಬಾಲಕೃಷ್ಣ ಅವರು ನನಗೆ ಸುಮಾರು ವರ್ಷಗಳಿಂದ ಗೊತ್ತು, ಅವ್ರಿಗೆ ಗಾಡಿ ತೊಗೊಂಡಿದ್ದಾರೆ ಅಂತಲೂ ಗೊತ್ತಿತ್ತು. ಬಟ್ ನಾನು ಯಾವತ್ತೂ ಅವ್ರನ್ನ ಕೇಳಿಲ್ಲ. ಅದೇನೋ ಗೊತ್ತಿಲ್ಲ, ನಮ್ಮ ಜಿ ಎಸ್ ಎ ಹೋದ್ಮೇಲೆ ಇನ್ನೊಂದು ಟೂರರ್ ಯಾವ್ದಾನ ನೋಡೋಣ ಅನ್ಕೊಂತ ಇದ್ದೆ. ಸೊ ಮೊನ್ನೆ ಫೋನ್ ಹಾಕಿದೆ ಬಾಲ ಅವ್ರಿಗೆ, ಬ್ರದರ್ ಹಿಂಗೆ ಎಸ್ ತೌಸಂಡ್ ಎಕ್ಸ್ ಆರ್ ನೋಡ್ತಾ ಇದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡಬೇಕಿತ್ತು, ನಿಮ್ಮ ಗಾಡಿ ಏನಾದರೂ ಟ್ರೈ ಮಾಡೋಕ್ಕೆ ಕೊಡ್ತೀರಾ ಅಂತ ಕೇಳಿದೆ. ನಾನೇ ಕೇಳಿದೆ ಅವ್ರನ್ನ. He was so sweet enough to give me the bike, any time ತೊಗೊಳ್ಳಿ ಬ್ರದರ್ ಅಂತ ಹೇಳ್ಬಿಟ್ಟು. ಏನ್ ಗುರು ಪಿಕಪ್ ಅದು.
Bala bro, thanks a lot for giving me this experience. ತುಂಬ ಖುಷಿ ಆಯಿತು. ನಾನು ಏನು ಅಂದ್ಕೊಂಡಿದ್ನೋ ಎಕ್ಸ್ ಆರ್ ಬಗ್ಗೆ ಹಂಗೆ ಇದೆ ಗಾಡಿ ಇದು. Actually it's exceeding my expectations. ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಮೈನ್ ಟೆಸ್ಟ್ ಮಾಡಬೇಕಾಗಿದ್ದು ಇದು ನನ್ನ ಡೈಮೆನ್ಷನ್ಸಿಗೆ ಸೆಟ್ ಆಗುತ್ತಾ ಇಲ್ವಾ ಅಂತ. ಯಾಕಂದರೆ most of the super sport ನನಗೆ ಚಿಕ್ಕ ಚಿಕ್ಕದೇ ಆಗೋದು, ನನ್ನ ಬಾಡಿ ಟೈಪ್ಗೆ ಸೂಟ್ ಆಗಲ್ಲ ಸೂಪರ್ ಸ್ಪೋರ್ಟ್ಗಳು. ತುಂಬ ಚಿಕ್ಕ ಚಿಕ್ಕದು, ತುಂಬ ವಿಂಡ್ ಬ್ಲಾಸ್ಟ್ ಹೊಡೆಯುತ್ತೆ, ಒಂಥರ ಲೆಗ್ಸ್ ಎಲ್ಲ ಕ್ರಾಂಪ್ಟಾಗಿ ಕುತ್ಕೋಬೇಕು ಯಾವಾಗಲೂ, ತಲೆನೋವು. ನಂಗೆ ಸೂಪರ್ ಸ್ಪೋರ್ಟ್ಗಳು ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಇತ್ತೀಚೆಗೆ. ಎಸ್ಪೆಷಲಿ ನಮ್ಮ ಜಿ ಎಸ್ ಎಲ್ಲಿ ಒಂದು ವರ್ಷ ಒಂದೂವರೆ ವರ್ಷ ಕಳೆದ್ಬಿಟ್ನಲ್ಲ, ಅದು ಕೂಡ ಕಂಫರ್ಟು, ದೊಡ್ಡ ಗಾಡಿ ಬೇರೆ ಅದು, ಅದು ನನ್ನಂಥವ್ರಿಗೆ ಆರಾಮಾಗಿ ಇಡಿಸುತ್ತೆ. ಸೊ ಈ ಗಾಡಿನೂ ಹಂಗೆ. So it's well accommodating me, dimensions ಎಲ್ಲ ತುಂಬ ಚೆನ್ನಾಗಿದೆ. ಮೈನ್ ಅದೇ ನಾನು ನೋಡ್ಬೇಕಾಯ್ತು, ಪವರ್ ಗಿವರೆಲ್ಲ ನನ್ಗೆ ಗೊತ್ತು ಗುರು ಈ ಗಾಡಿದು ಏನು ಸೀನ್ ಅಂತ. ಇನ್ಫ್ಯಾಕ್ಟ್ ಇದು ಟ್ವೆಂಟಿ ಟ್ವೆಂಟಿ ಮಾಡಲ್ ನಾನು ಹೇಳ್ದಂಗೆ. ಸೊ ಇದರಲ್ಲಿ ನಿಮಗೆ ಬಕೆಟ್ ಸೀಟ್ಸ್ ಬರುತ್ತೆ. ಇದೊಂದು ಸ್ವಲ್ಪ ಬೇರೆ ಥರ ಇದೆ. ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಹೊಸ ಮಾಡಲ್ ಬಿಟ್ಟಿದ್ದಾನೆ S thousand X R. They've improved a lot. Even engine ಇಂಟೇಕಲ್ಲೂ changes ಮಾಡಿದ್ದಾರೆ. ಒನ್ ಸೆವೆಂಟಿ ಹಾರ್ಸ್ ಪವರ್ ಇವಾಗ ಅದು, ಇನ್ನೂ ಫೈವ್ ಎಚ್ ಪಿ ಜಾಸ್ತಿ. ಆಮೇಲೆ ಸೀಟ್ಸ್ ಕೂಡ ಅಷ್ಟೇ, ಈ ಥರ ಬಕೆಟ್ ಸೀಟ್ಸ್ ಇಲ್ಲ, ಫ್ಲಾಟ್ ಔಟ್ ಮಾಡಿದ್ದಾರೆ. ಸುಮಾರು ಚೇಂಜಸ್ ಮಾಡಿದ್ದಾರೆ. ಆ್ಯಕ್ಚುಲಿ ಮುಂದೆ D R else, adaptive lights ಏನೇನೋ ಕೊಟ್ಟಿದ್ದಾರೆ ಹೊಸ ಗಾಡೀಲಿ. ಸೊ ಅದೇ ನಾನು ಅನ್ಕೋತಾ ಇದ್ದೆ, ಒಂದು ಹೊಸದೇ ತೊಗೊಂಬಿಡೋಣ, ಯಾಕಂದರೆ ಇದೆಲ್ಲ ಯೂಸ್ಡ್ ಬೈಕ್ಸು ಸಿಗಲ್ಲ, ತುಂಬ ಕಷ್ಟ, ತುಂಬ ರೇರ್ ಈ ಗಾಡಿಗಳು, ತುಂಬ ಕಮ್ಮಿ ಜನ ಇರ್ತಾರೆ. ನಾನು ಯೂಶ್ವಲಿ ಹೊಸ ಗಾಡಿಗಳು ತೊಗೊಳ್ಳಲ್ಲ, ಯಾಕಂದರೆ ಸುಮ್ಮನೆ ದುಡ್ಡು ವೇಸ್ಟು. ದುಡ್ಡಿರೋನು ಯಾರೋ ತಗೋತಾನೆ, ಫುಲ್ಲು ಲೋಡ್ ಮಾಡ್ತಾನೆ, ಸಾವಿರ ಎರಡು ಸಾವಿರ ಕಿಲೋಮೀಟ್ರಿಗೆ ಮಾರ್ಬಿಡ್ತಾರೆ. ಸೊ ಅಂಥ ಬೈಕ್ಗಳು ತೊಗೊಂಡ್ರೆ ನಾವು ಹೆಚ್ಚು ಕಮ್ಮಿ ಹತ್ತು ಲಕ್ಷ ಉಳಿಸ್ಬೋದು. ನನ್ನ ಜಿ ಎಸ್ ಎ ಹಂಗೆ ಅಲ್ವಾ ಆಗಿದ್ದು, ತೌಸಂಡ್ ಕಿಲೋಮೀಟರ್ ಹೊಡಿತು ಅಷ್ಟೇ, ಫುಲ್ಲಿ ಲೋಡೆಡ್, ಬಾಕ್ಸ್ ಗಿಕ್ಸ್ ಏನೇನು ಬೇಕು ಎಲ್ಲ ಆಯ್ತು ಗಾಡೀಲಿ. ಎರಡೆರಡು ಸೆಟ್ ಕ್ಲಿಯರ್ ವಾಟರ್ ಬೇರೆ ಹಾಕ್ಸಿದ್ರು ಅವ್ರು ಯಾರೋ, ಬರೀ ಸಾವಿರ ಕಿಲೋಮೀಟ್ರ್ ಓಡ್ಸೋಕ್ಕೆ. ಸೊ ನೀವು ಹೊಸ ಗಾಡಿ ತೊಗೊಂಡು ಅಷ್ಟೆಲ್ಲ ಹಾಕಿಸ್ಬೇಕಂದ್ರೆ thirty five to thirty eight lakhs ಆಗುತ್ತೆ. ಅದೇ ಗಾಡಿನ ನಾನು ಟ್ವೆಂಟಿ ಫೈವ್ ಲ್ಯಾಕ್ಸಿಗೆ ತೊಗೊಂಡೆ. More than ten lakh rupees ನಾನು ಸೇವ್ ಮಾಡಿದ್ದು. ಸೊ ಅದೇ ಕಾರಣಕ್ಕೆ ನಾನು ಹೊಸ ಬೈಕಲ್ಲಿ ಯೂಶಲಿ ಪ್ರಿಫರ್ ಮಾಡಲ್ಲ. ಬಟ್ then ಅದೇ ಈ ಈ ಗಾಡಿ ಸಿಗೋದು ಕಷ್ಟ ಯೂಸ್ಡ್ ಬೈಕ್ಸಲ್ಲಿ. ಆಮೇಲೆ ಇನ್ನೊಂದೇನೆಂದರೆ ಈ ಹೊಸದಾಗಿ ಬಿಟ್ಟಿದ್ದು ನಾನು ಟ್ವೆಂಟಿ ಟ್ವೆಂಟಿ ಫೋರ್ ಮಾಡಲ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಅದನ್ನು ತೊಗೋಬೇಕಂದ್ರೆ ಆಬ್ವಿಯಸ್ಲಿ ನಾನು ಹೊಸದೇ ತೊಗೋಬೇಕು. ಅದೇ ನೋಡೋಣ, I am deciding on it, ಇನ್ನೂ ಫಿಕ್ಸ್ ಆಗಿಲ್ಲ. By the way triple R plan ಹೇಳ್ಬಿಡ್ತೀನಿ. ಟ್ರಿಪಲ್ ಆರ್ ಆ್ಯಕ್ಚುಲಿ ಸೇಲ್ ಆಗೋಯ್ತು ಅದು ಗಾಡಿ. ನನಗೆ ಹೇಳಿದರು ನೀನು ಬೇಕು ಅಂದರೆ ಬೇಗ ಮೂವ್ ಮಾಡಬೇಕು, ಬಯರ್ಸ್ ತುಂಬ ಜನ ಇದ್ದಾರೆ ಅಂತ ಹೇಳಿದರು. ಗೊತ್ತಿತ್ತು ನನಗದು, ಬಟ್ ನನಗೇನೋ ಅದು ವರ್ತ್ ಅನ್ನಿಸ್ಲಿಲ್ಲ. ಮೂವತ್ತೈದು ಲಕ್ಷ ಅದಕ್ಕೆ ಹಾಕೋ ಬದಲು ಎಷ್ಟೊಂದು ಹೊಸ ಹೊಸ ಗಾಡಿಗಳೇ ಬಂದ್ಬಿಡ್ತಾವೆ ನೋಡಿ. ಇದು ಇದು ಹೊಸದು ಇವಾಗ ಟ್ವೆಂಟಿ ಟ್ವೆಂಟಿ ಫೋರ್ ಮಾಡಲ್ ಬಿಟ್ಟಿರೋದು. ನಾನು ಕೊಟೇಶನ್ ತೊಗೊಂಡಿದ್ದೀನಿ ಆಲ್ರೆಡಿ ಶೋರೂಮಲ್ಲಿ. Twenty nine lakhs ten thousand ಆಗುತ್ತೆ ಆನ್ ರೋಡು. ಸೊ ಅದ್ರ ಮೇಲೆ ಆಕ್ಸೆಸರೀಸ್ ಎಲ್ಲ ಹಾಕ್ತೀನಿ ಅಂದರು ಎರಡು ಲಕ್ಷ ಹೋಗ್ಲಿ ಬಿಡಿ, ಒಂದು ತರ್ಟಿ ಒನ್ ತರ್ಟಿ ಟು ಆಯಿತಾ, ಹೊಸ ಗಾಡಿ ಬರುತ್ತೆ ವಿತ್ ಆಲ್ ಆಕ್ಸೆಸರೀಸ್. ಸೊ ಆ ಟ್ರಿಪಲ್ ಆರ್ ಬಂದು ಗಾಡಿ ಓಡಿಲ್ಲ, ನಾನ್ನೂರೈವತ್ತು ಕಿಲೋಮೀಟ್ರನ್ನೂ ಅಷ್ಟೇ ಓಡಿರೋದು. ಬಟ್ then ಅದು ಟೂ ಓನರ್ಸ್ ಇದ್ದಾರೆ ಆಲ್ರೆಡಿ. ಅದಕ್ಕೆ ನಮ್ಮ ಗಜ ಹೋದ್ಮೇಲೆ ನಾನು ಟೂರಿಂಗೇ ಮಾಡಿಲ್ಲ, ಯಾಕಂದರೆ ಟೂರಿಂಗ್ ಬೈಕೇ ಇಲ್ವಲ್ಲ ನನ್ನ ಹತ್ರ. ಅದಕ್ಕೆ ನೆಕ್ಸ್ಟ್ ಟೂರಿಂಗ್ ಬೈಕ್ ಯಾವ್ದು ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ದೆ.
ಒಂದು ಸತಿ ಇದು ಬಂದಿತ್ತು ಮಲ್ಟಿ ಸ್ಟ್ರಾಡಾ ಪೈಕ್ಸ್ ಪೀಕ್. ಹಾಂ, ಪೈಕ್ಸ್ ಪೀಕು ಸೇಮ್ ಇದೇ ಥರನೇ, but Pikes Peak V four ಅದೂ ಅಷ್ಟೇ ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು. ಆಮೇಲೆ ತುಂಬ ಜನ ಬೇಡ ಗುರು, ಅದರಲ್ಲಿ ಏನೋ ಎಂಜಾಯ್ ಮಾಡಲ್ಲ ನೀನಷ್ಟು ಅಂತಂದರು, ಅದಕ್ಕೆ ಸುಮ್ಮನಾದೆ. ಬಟ್ ಈ ಗಾಡಿ ಮಾತ್ರ ಅನದರ್ ಲೆವೆಲ್ ಐತೆ ಗುರು. ಅಯ್ಯಪ್ಪ, ಏನಂತೀರ ಡಾರ್ಲಿಂಗ್ಸ್, ಇಳಿಸ್ಬಿಡೋಣ ಹೊಸದು ಎಸ್ ತೌಸಂಡ್ ಎಕ್ಸ್ ಆರ್. ಯಪ್ಪ ವೀಲಿ ಗುರು ಗಾಡಿ ಇದು, ಹೋಲ್ಡ್ ಮಾಡಿಕೊಂಡ್ರೆ ಪಕ್ಕ ವೀಲಿನೇ ನೋಡಿ. ಆ ಎಕ್ಸಾಸ್ಟ್ಗೂ ಆ ಇನ್ಲೈನ್ ಫೋರ್ ಸೌಂಡ್ಗೂ ವಾ ಬಾ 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 ವೆಯ್ಟೇ ಗೊತ್ತಾಗ್ತಾಯಿಲ್ಲ ನೋಡಿ ಗಾಡಿ. ಆ್ಯಕ್ಚುಲಿ ಇದು ಯೂಶ್ವಲಿ ನಮ್ಮ ಸೂಪರ್ ಸ್ಪೋರ್ಟ್ಗಳು two nought six two nought eight average ಇರ್ತಾವೆ ವೆಯ್ಟು. ಸೊ ಇದು ಟೂ ಟ್ವೆಂಟಿ ಸೆವೆನ್ ಇದೆ, ಇಪ್ಪತ್ತು ಕೆ ಜಿ ಜಾಸ್ತಿ ಇದೆ ಅಷ್ಟೇ ಸೂಪರ್ ಸ್ಪೋರ್ಟ್ಗೆ. ಸೊ ಎ ಡಿ ವಿ ಎಲ್ಲ ತೊಗೊಂಡ್ರೆ ನೀವು ಟೂ ಸಿಕ್ಸ್ಟಿ ಇರ್ತಾವೆ, ಅದು ಟೂ ಸಿಕ್ಸ್ಟಿ ಪ್ಲಸ್ ಇರುತ್ತೆ. ಏನೋ ಮಚ್ಚ ಗಾಡೀಲಿ ಅಲ್ಲ.
Time to sell all your bikes.
So ಹೊಸದ್ರಲ್ಲಿ beak design ಏನೋ ಚೇಂಜ್ ಮಾಡಿದ್ದಾನೆ, ಡಿ ಆರ್ ಎಲ್ಸ್ ಕೊಟ್ಟಿದ್ದಾನೆ. ಸೊ ಇದರಲ್ಲಿ ಡಿ ಆರ್ ಎಲ್ಸ್ ಇಲ್ಲ ನನಗೆ ಗೊತ್ತಿದ್ದಂಗೆ. ಹ್ಞೂ ಡಿ ಆರ್ ಎಲ್ಸ್ ಇಲ್ಲ, ಹೊಸದ್ರಲ್ಲಿ ಡಿ ಆರ್ ಎಲ್ಸ್ ಕೊಟ್ಟಿದ್ದಾನೆ. ಏನೋ ಕಾರ್ಬನ್ ಫೈಬರ್ ಡಿಪ್ಪು ಥರ ಏನೇನೋ ಮಾಡಿಸಿದ್ದಾರೆ ನಮ್ಮ ಬಾಲ ಅವರು, ಸ್ಟಿಕ್ಕರಿಂಗ್ ಮಾಡಿಸಿದ್ದಾರೆ ವೀಲ್ಗೆ. ಸೊ ನಮ್ಮ ಡೆವಿಲ್ ಕಲರ್ ಇದು ಆ್ಯಕ್ಚುಲಿ, ನಾಡೋ ಗ್ರೇ. ಓಹೋ ಹೋ, ಸುಬೋದಕ್ಕೆ ನೋಡಿ ಟಿಪ್ಟೋ ಮಾಡಬೇಕು ಸುಬೋದು, ಅಷ್ಟು ಹೈಟ್ ಇದೆ ಗಾಡಿ ಇದು. Eight thirty M M plus ಅನ್ಸುತ್ತೆ ಇದು ಸೀಟ್ ಹೈಟು. ಬಾಗುರು ಬಾಗುರು, ಏನು ಗುರು ಅದು? ನಮ್ಮನ್ನೆಲ್ಲ ಜನ ಯಾಕೆ ಬೈಕೋತಾರೆ ಅಂತ ನನಗೆ ಅದೇ ನಿಂತ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ. ಈ ಥರ ಸೌಂಡ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಇನ್ನೇನು ಬೈದಿರ ಅಲ್ಲಿ.
ಸುಬೋಧಂತೂ ಬಚ್ಚಿಕೊಂಬಿಡ್ಬೋದು ಈ ಗಾಡೀಲಿ. ಗ್ರೌಂಡ್ ಕ್ಲಿಯರೆನ್ಸ್ ಸಾಕಾಗುತ್ತಾ ಗುರು? ಆಯಿಲ್ ಸಂಪ್ ಕೆಳಗಡೆ ಇದೆಯಲ್ಲ, ಆಯಿಲ್ ಸಂಪ್ ನೋಡಿ ಎಷ್ಟು ಕೆಳಗಡೆ ಇದೆ. ಸ್ವಲ್ಪ ನೋಡಿಕೊಂಡು ಹಂಪ್ಸ್ ಗಿಮ್ಸಲ್ಲೆಲ್ಲ ನೋಡ್ಕೊಬೇಕು ಇದನ್ನ. ಖರೆ ಜಿ ಎಸ್ ಎಷ್ಟೆಲ್ಲ ಹೈಟ್ ಇಲ್ಲ ಗಾಡಿ ಇದು.
ಇದು ಇದಕ್ಕೂ ಏನಾದರೂ ಅಂದರೆ ಹೆಂಗೆ ಯಾವ್ದು ಬೆಟರ್ ಅನಿಸುತ್ತೆ ನಿಮಗೆ?
ಮಚ್ಚ ಮಲ್ಟಿ ಸ್ಟಾಡಲ್ಲಿ ಎರಡಿದೆ. Normal Multistrada V four, V four S. Akshay ಹತ್ರ ಇರೋದು ಓಲ್ಡು, ಅದು ಟ್ವೆಲ್ ಸಿಕ್ಸ್ಟಿ. ಅದು ಅದು ವಿ ಫೋರ್ ಅಲ್ಲ, ಅದು ವಿ ಎಲ್ ಟ್ವಿನ್ ಅದು. ಈಗಿರೋ V four one seventy horse power, but then ಅದು ವೆಯ್ಟ್ ಬಂದು ಇದಕ್ಕಿಂತ ತರ್ಟಿ ಟ್ವೆಂಟಿ ತರ್ಟಿ ಕಿಲೋಸ್ ಜಾಸ್ತಿ ಇದೆ.
ಓಕೆ.
ಆಮೇಲೆ ಇದ್ರ ಥರ ಎಲ್ಲ ಆಟ ಆಡೋಕ್ಕಾಗಲ್ಲ ಅದರಲ್ಲಿ.
ಹ್ಞೂ.
ಅದರಲ್ಲಿ ಪೈಕ್ಸ್ ಪೀಕ್ ಅಂತ ಇದೆ. ಪೈಕ್ಸ್ ಪೀಕ್ ಆ್ಯಕ್ಚುಲಿ ಇದಕ್ಕೆ ರೈವಲ್, ಆದ್ರೂ ಅದು ಇದಕ್ಕಿಂತ ಜಾಸ್ತಿ ವೆಯ್ಟ್ ಇದೆ ಪೈಕ್ಸ್ ಪೀಕು.
ಓಕೆ. ಹ್ಞೂ.
ಪ್ಲಸ್ ತುಂಬ ಬಲ್ಕಿ. ಈ ಥರ ವಿಂಡ್ಶೀಲ್ಡ್ ಎಲ್ಲ ಕೊಡಲ್ಲ ಅದಕ್ಕೆ, ಚಿಕ್ಕ ವಿಂಡ್ಶೀಲ್ಡು.
ಕರೆಕ್ಟ್.
ಎಕ್ಸ್ ಆರ್ ಥರ ಇನ್ನೊಂದು ಗಾಡಿ ನಾನು ನೋಡೇ ಇಲ್ಲ ಗುರು. ಎಕ್ಸ್ ಆರ್ ಥರ ಬೇರೆ ಯಾವ ಬ್ರ್ಯಾಂಡಲ್ಲಿದೆ ಈ ಥರ ಗಾಡಿ? ಯಾವುದೂ ಇಲ್ಲ ಆ್ಯಕ್ಚುಲಿ. ಒಂದ ಟೂರರ್ ಎ ಡಿ ವಿ ಮಾಡಿರ್ತಾನೆ, ಇಲ್ಲ ಸೂಪರ್ ಸ್ಪೋರ್ಟ್ ಮಾಡ್ತಾರೆ. ಬಿ ಎಮ್ ಡಬ್ಲ್ಯೂ ಅವ್ರು ಮಾತ್ರನೇ ಈ ಎಕ್ಸ್ ಆರ್ ಮಾಡಿರೋದು.
ಇವಾಗ ಇದು ಎಮ್ ತೌಸಂಡ್ ಎಕ್ಸ್ ಆರ್ ಬಿಟ್ರಲ್ಲ.
ಎಮ್ ತೌಸಂಡ್ ಎಕ್ಸ್ ಆರು ಅದು unreasonable ma'am, not for the roads. ಅದು ಇಂಜಿನ್ ಕಾನ್ಫಿಗರೇಷನ್ನೇ ಬೇರೆ. ಅದು ಟೂ not one horse ಬರೋದು. ಪ್ಲಸ್ ಅದು ಚಿಕ್ಕ windshield, full carbon fibre, wheels ಕೂಡ ಕಾರ್ಬನ್ ಫೈಬರು. ನಮ್ಮ ಇಂಡಿಯನ್ ರೋಡ್ಸಲ್ಲಿ ಒಂದು ಚಿಕ್ಕ ಬಂಪ್ ಸಿಕ್ಕರೆ ಕಟ್ಟಾಗೋಗುತ್ತೆ ವೀಲು. ಸರಿ ಡಾರ್ಲಿಂಗ್ಸ್, ಏನು ಅನ್ನಿಸ್ತು ಹೇಳಿ ಗಾಡಿ ಬಗ್ಗೆ? ನಮ್ಮ ಬಾಲೊಬ್ರೋಗೆ ತುಂಬ ತುಂಬ thank you for giving me this experience. ತುಂಬ ಹೆಲ್ಪ್ ಆಯಿತು ಬಾಸ್. ಸಿಗೋಣ ಬೇಗ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಲಿ. ಟಾಟಾ, ಬಾಯ್.